ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಇಲ್ಲಿ? ಕೊನೆಗೂ ಕೂಡ ಭಾಗ್ಯ ಮತ್ತೆ ಆದಿ ಇಬ್ಬರ ನಡುವೆ ಇದ್ದಂಥ ಆ ಒಂದು ಗುಟ್ಟು ರಟ್ಟಾಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ? ಇಲ್ಲಿ ಭಾಗ್ಯ ಆದಿಯನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡ್ರೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತೆ ಆದಿ ಇಬ್ರು ಕೂಡ ಬೆಟ್ಟದ ಹತ್ರ ಬಂದಿದ್ದಾರೆ. ಆ ಕಡೆ ತಾಂಡವ್ ಪರಿಸ್ಥಿತಿ ತುಂಬಾನೇ ಕ್ರಿಟಿಕಲ್ ಆಗ್ತದೆ. ಹಾಸ್ಪಿಟಲ್ನಲ್ಲಿ ಶ್ರೇಷ್ಠ ತಾಂಡವ್ನ ಉಳಿಸ್ಕೊಳ್ಳೋದಕ್ಕೆ ಹರಸಾಹಸ ಪಡ್ತಿದ್ದಾರೆ. ಇದರ ನಡುವೆ ಇಲ್ಲಿ ಭಾಗ್ಯ ಬೆಟ್ಟದ ತುದಿಗೆ ಬಂದು ತನ್ನ ಖುಷಿಯನ್ನೆಲ್ಲ ನಿಜಕ್ಕೂ ಕೂಡ ಆದಿ ಮುಂದೆ ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಇದೇ ಒಂದು ಸರಿಯಾದ ಸಮಯ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಆದಿ ಬಳಿ ಭಾಗ್ಯ ಮದುವೆ ಮಾತುಕತೆಯನ್ನ ಶುರು ಮಾಡ್ತಾರೆ. ಮದುವೆ ಮಾತುಕತೆಯನ್ನ ಶುರು ಮಾಡ್ತಿದ್ದಾಗೆ ಆದಿ ಅನ್ಕೋತಿದ್ದಾರೆ, ಭಾಗ್ಯ ಕೂಡ ನನ್ನನ್ನ ಇಷ್ಟಪಡ್ತಿದ್ದಾರೆ, ಅದೇ ವಿಷಯವನ್ನ ಏಕೆ ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ ಅಂತ. ಆದ್ರೆ ಖಂಡಿತವಾಗ್ಲೂ ಆ ವಿಷಯ ಅಲ್ಲ ಅನ್ನೋದು ಇಲ್ಲಿ ಆದಿಗೆ ಗೊತ್ತಾಗೋದೇ ಇಲ್ಲ. ಇಲ್ಲಿ ಭಾಗ್ಯ ಆದಿ ಅವ್ರಿಗೆ ಮದುವೆ ಆಗಿ ಖಂಡಿತವಾಗ್ಲೂ ಇದರಿಂದ ನಿಮ್ಮ ತಂದೆಗೂ ಕೂಡ ಖುಷಿ ಆಗತ್ತೆ, ನೀವು ಕೂಡ ಚೆನ್ನಾಗಿರ್ತೀರಾ, ಅದಕ್ಕೆ ಏಜ್ ಅಂತಕ್ಕಂಥದ್ದು ಮ್ಯಾಟರ್ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಮಾತನ್ನ ಹೇಳ್ತಿದ್ದಾಗೆ ಆದಿ ಅವ್ರಿಗೆ ಫುಲ್ ಖುಷಿ ಆಗ್ಬಿಡತ್ತೆ. ಅಯ್ಯೋ ನಾನು ಯಾಕಿಲ್ಲ ಅಂತ ಹೇಳಿ ಭಾಗ್ಯ ನಾನೇ ಬಂದು ನಿಮ್ಮ ಹತ್ರ ಮದುವೆ ವಿಷಯ ಮಾತಾಡಬೇಕು ಅಂತ ಅನ್ಕೋತದೆ. ಅಂಥದ್ರಲ್ಲಿ ಈಗ ನೀವೇ ಮದುವೆ ವಿಷಯ ಮಾತಾಡ್ತಿದ್ರೆ ಇದಕ್ಕಿಂತ ನನಗೆ ಬೇರೆ ಏನಾದರೂ ಬೇಕಾ? ಖಂಡಿತವಾಗ್ಲೂ ಒಂದೇ ಬಾರಿಗೆ ಎಸ್ ಅಂತ ಹೇಳ್ಬಿಡ್ತೀನಿ ಅಂತ ಅನ್ಕೋತಿದ್ದಾರೆ. ಇದರ ನಡುವೆ ಭಾಗ್ಯನೂ ಕೂಡ ಆದಿಯ ಒಂದು ಮುಖವನ್ನ ಅಬ್ಸರ್ವ್ ಮಾಡ್ತಿದ್ದಾಳೆ. ತುಂಬಾ ಖುಷಿ ಇದೆ ಅನ್ನೋದು ಭಾಗ್ಯಗೂ ಗೊತ್ತಾಗ್ತದೆ. ಏನಪ್ಪಾ ಇದು ಇಷ್ಟು ಸಲೀಸಾಗೋಗ್ತಾ ನನ್ನ ಕೆಲಸ, ನಾನು ಮದುವೆಗೆ ಹೇಳಿದ ತಕ್ಷಣ ಆದಿ ಅವರು ನಗ್ತಿದ್ದಾರೆ. ಅದೇ ನಗ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಮದುವೆಗೆ ಒಪ್ಪಿಗೆ ಇದೆ ಅಂತ ಅನ್ಸುತ್ತೆ ಅಂತ ಅನ್ಕೊಂಡು ಭಾಗ್ಯ ಕೂಡ ಮಾತನಾಡ್ತಾರೆ. ಆಗ ಆದಿ ಸರಿ ಆಯ್ತು, ನಾನು ಮದುವೆಗೆ ಒಪ್ಕೋತೀನಿ, ಆದ್ರೆ ನನ್ನ ಜೊತೆ ಹಸೆಮಣೆ ಹೇಳ್ಬೇಕಾಗಿರೋದು ನೀವೇ, ನಿಮ್ಮ ಜೊತೆನೆ ನಾನು ಹಸೆಮಣೆ ಏರುವುದು, ನಿಮಗೆ ತಾಳಿ ಕಟ್ಟೋದು ಅಂದ ತಕ್ಷಣ ಭಾಗ್ಯ ಶಾಕ್ ಆಗ್ತಾರೆ. ನನಗೆ ನಿಮ್ಮ ಮೇಲೆ ಮನಸ್ಸಾಗಿದೆ, ನನ್ನ ಜೊತೆಯಾಗಿ ನಿಲ್ತೀರಾ ಅಲ್ವಾ ಅಂತ ಪ್ರಪೋಸ್ ಮಾಡ್ತಿದ್ರೆ ಆತ ಕಡೆ ತಾಂಡವ್ ಭಾಗ್ಯ ಮುಂದೆ ಬಂದಿದ್ದೆ ಕಾಲನ್ನ ಇಟ್ಕೊಂಡು ಕ್ಷಮೆ ಕೇಳಿ ನಾನು ನಿನ್ನ ಜೊತೆ ಹೊಸ ಬದುಕನ್ನ ಶುರು ಮಾಡಬೇಕು ಅಂತ ಕೇಳ್ಕೊತಿದ್ದೀನಿ ಅಂತ ಹೇಳ್ತಿದ್ದಾರೆ. ಭಾಗ್ಯ ನಿರ್ಧಾರ ಏನಾಗಿರುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.